ेवीणालयन्ति मञ्जुळवाग्विलास माहेन्द्रनीलद्युतिकोमलाङ्गी मातङ्गकन्यां मनसा स्मरामि श्रीगुरुचरण स्मरस्ता। ಈ ಕ್ಷೇತ್ರದ ಅಭಿಮಾನಿ ದೇವತೆ ಆಗಿರತಕ್ಕಂಥ ಚೌಡೇಶ್ವರಿಯ ಪಾದಹಾರವನ್ನುಗಳಿಗೆ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾರೆ ಗುಡಿಪಲ್ಲಿ ಗುಡಿಪಲ್ಲಿ ಗ್ರಾಮದ ಗ್ರಾಮಸ್ಥರೇ ನಡೆದಿರ್ತಕ್ಕಂಥ ಭಕ್ತ ಮಹಾಶಿವರೇ ವೈದಿಕತೆಯಲ್ಲಿ ಅತಿ ಉತ್ಕೃಷ್ಟ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ವೇದಬ್ರಹ್ಮ ವೆಲ್ಲಾಳ ಸತ್ಯನಾರಾಯಣ ಶಾಸ್ತ್ರಿಗಳೇ ನಾವು ಇಲ್ಲಿ ಬರಲಿಕ್ಕೆ ಕಾರಣರಾಗಿರ್ತಕ್ಕಂಥ ಮುರಳಿ ಈ ನಿಮ್ಮ ಈ ಗ್ರಾಮಸ್ಥರೆಲ್ಲರೂ ಕೂಡ ಬಹಳಷ್ಟು ಪುಣ್ಯವನ್ನು ಮಾಡಿದ್ದಾರೆ ಏನಕ್ಕೆ ನೀವೆಲ್ಲರೂ ಬಹಳಷ್ಟು ಪುಣ್ಯವಂತರು ಅಂದರೆ ನಿಮ್ಮ ಗ್ರಾಮದ ಹೆಸರು ಗುಡಿಪಲ್ಲಿ ಗುಡಿಗಳಿರ್ತಕ್ಕಂಥ ಒಂದು ಜಾಗ ಗುಡಿಗಳಲ್ಲಿ ಸಾಕ್ಷಾತ್ ಮುಕ್ಕೋಟಿ ದೇವತೆಗಳು ವಾಸ ಮಾಡ್ತಾ ಇರತಕ್ಕಂಥ ಸ್ಥಳ ಇದು ಕಲೌದುರ್ಗೆ ವಿನಾಯಕು ಕಲಿಯುಗದಲ್ಲಿ ಶಕ್ತಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದೀವಿ ಕಲಿಯುಗದಲ್ಲಿ ಆ ಸಪ್ತ ಮಾತೃಕೆಯರು ನಿಮ್ಮ ಒಂದು ಗ್ರಾಮದಲ್ಲಿ ನೆಲೆಸಿರತಕ್ಕಂಥವ್ರು ಆ ವಿಗ್ರಹಗಳನ್ನು ನೋಡ್ತಾ ಇದ್ರೆ ಬಹಳ ಆನಂದವಾಗುತ್ತೆ ಬಹಳ ಆನಂದವಾಗುತ್ತೆ ಮನಸ್ಸಿನಲ್ಲಿ ಅನಿಸುತ್ತೆ ನಾನು ಬಹಳಷ್ಟು ಲೇಟಾಗಿ ಬಂದಿದ್ದೀನಿ ಇಲ್ಲಿ ಗ್ರಹ ಬಹಳ ಶಕ್ತಿಯುತವಾಗಿರ್ತಕ್ಕಂಥ ಆನಂದವಾಗಿರ್ತಕ್ಕಂಥ ಒಂದು ಈ ಒಂದು ಗುಡಿ ಬರಬೇಕಾದ್ರೆ ಒಬ್ಬರು ಫೋಟೋ ತೋರಿಸಿದ್ರು ಚಿಕ್ಕದಾಗಿದ್ದಂಥ ಒಂದು ಗುಡಿಯನ್ನು ಇವತ್ತಿನ ದಿನ ನೀವೆಲ್ಲರೂ ಕಟ್ಟಿದ್ದೀರ ಅಂತಂದರೆ ಈ ಗ್ರಾಮಸ್ಥರಲ್ಲಿ ಇರ್ತಕ್ಕಂಥ ಒಂದು ಆ ಹೊಂದಾಣಿಕೆಯನ್ನು ನೋಡಿ ಬಹಳ ಸಂತೋಷವಾಯಿತು ಎಲ್ಲರೂ ನಾಲ್ಕಾರು ಜನ ಸೇರಿದ್ರೆ ಏನಾರು ಒಂದು ಕಾರ್ಯ ಆಗಲಿಕ್ಕೆ ಸಾಧ್ಯ ನಾನು ಒಬ್ಬ ಮಾಡ್ತೀನಿ ಅಂದರೆ ಏನು ಮಾಡಲಿಕ್ಕಾಗೋದಿಲ್ಲ ನಾಲ್ಕಾರು ಜನ ಸೇರಿ ಸಾವಿರಾರು ಜನ ಸೇರಿ ನಾನು ನಂದು ಅಂತಕ್ಕಂಥದ್ದನ್ನ ಹೊರತುಪಡಿಸಿ ಅದನ್ನೆಲ್ಲ ಬಿಟ್ಟು ಐನೂರು ವರ್ಷಗಳಿಂದ ಓಡಾಡೋ ಹೋರಾಡಿದ್ದಕ್ಕೋಸ್ಕರ ಇವತ್ತಿನ ನಮ್ಮ ಶ್ರೀರಾಮಚಂದ್ರನ ಒಂದು ದೇವಸ್ಥಾನ ಇಪ್ಪತ್ತನೇ ಇಸುವಿನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದರ ಒಂದು ಜಜ್ಮೆಂಟ್ ನಮಗೆ ಬಂತು ಈಗ ಇಪ್ಪತ್ತ್ನಾಲ್ಕರಲ್ಲಿ ನಮಗೆ ದೇವಸ್ಥಾನವಾಗುತ್ತೆ ಆ ದೇವಸ್ಥಾನವನ್ನು ನೋಡ್ತಾ ಇದ್ದರೆ ಬಹಳಷ್ಟು ಆನಂದವಾಗುತ್ತೆ ಹೆಮ್ಮೆ ಪಡೋ ವಿಚಾರ ಅಂದರೆ ಅನಾದಿಯಿಂದಲೂ ತ್ರೇತಾಯುಗದಿಂದಲೂ ಕೂಡ ಉತ್ತರಕ್ಕೂ ಹಾಗೂ ದಕ್ಷಿಣಕ್ಕೂ ಅವಿನಾಭಾವ ಸಂಬಂಧ ಇದೆ ಶ್ರೀ ರಾಮಚಂದ್ರನಿಗೆ ಸೇವೆಯನ್ನು ಮಾಡಕ್ಕೆ ನಿಂತವನು ಹನುಮಂತ ಅವನು ಹನುಮಂತ ನಮ್ಮ ಕರ್ನಾಟಕದವನು ಅವನ ಜನ್ಮ ಇಕ್ಕಿಶ್ಕಿಂದ ಏನು ಜೊತೆಗೆ ನೀವು ಮಹಾಭಾರತದಲ್ಲಿ ನೋಡಿದಾಗಲೂ ಕೂಡ ಮಹಾಭಾರತದಲ್ಲಿ ಹದಿನೆಂಟು ಅಕ್ಷೋಹಿಣಿಯ ಸೈನ್ಯ ಏನಿತ್ತು ಅದಕ್ಕೆ ಊಟ ತಿಂಡಿ ಹಾಕಿದ್ದು ಯಾರಪ್ಪನೇ ನಮ್ಮ ಕರ್ನಾಟಕದ ರಾಜ ಉಡುಪಿಯ ರಾಜ ಇವತ್ತಿನ ದಿನ ಆ ರಾಮಲಲ್ಲನ ವಿಗ್ರಹವನ್ನು ಮಾಡಿರ್ತಕ್ಕಂಥವನು ಕರ್ನಾಟಕದವನು ಅವನೇನು ಹೊರಗಡೆ ಅವನಲ್ಲ ಆ ಒಂದು ಆ ಶಿಲೆನೂ ಕೂಡ ಕರ್ನಾಟಕದ್ದೇ ಆ ಸೇವೆಯನ್ನು ಮಾಡೋಕ್ಕೆ ಸಾವಿರಾರು ಜನ ಇವತ್ತಿನ ತೊಂಬತ್ತಾರಲ್ಲಿ ಹೋಗಿದ್ದು ಸಾವಿರಾರು ಜನ ಹೋದರು ಇಲ್ಲಿಂದ ಕರ್ನಾಟಕದಿಂದ ಎಲ್ಲ ಕ್ಷೇತ್ರಗಳಿಂದ ಹೋದರು ನಾನು ನಂದು ಅಂತಕ್ಕಂಥ ಭಾವನೆಯನ್ನು ಬಿಟ್ಟು ನಮಗೆ ನಮ್ಮ ಸಂಸ್ಕೃತಿಗೆ ನಮ್ಮ ಸಮಾಜಕ್ಕೆ ನಮ್ಮ ಹಿಂದುತ್ವಕ್ಕೆ ಅಂತ ಹೇಳಿ ದುಡಿದಿದ್ದಕ್ಕೋಸ್ಕರ ಇವತ್ತಿನ ಭವ್ಯವಾಗಿರ್ತಕ್ಕಂಥ ಒಂದು ರಾಮ ಮಂದಿರ ನಿರ್ಮಾಣ ಆಯಿತು ಸಾವಿರಾರು ಜನ ಸಂತರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಬಹಳಷ್ಟು ಜನ ಸಂತರು ಪ್ರಾಣ ಪ್ರತಿಷ್ಠಾಪನೆ ಆದ್ಮೇಲೆ ಅನ್ನ ಸೇವೆಯನ್ನು ಮಾಡಿದ್ದಾರೆ ಅವತ್ತು ಸಂಕಲ್ಪ ತೆಗೆದುಕೊಂಡಂಥವ್ರು ಕರಸೇವೆ ಆದ್ಮೇಲೆ ಹಣ್ಣ ಮುಂದಕ್ಕರಾಗಿದ್ದಾರೆ ಇವತ್ತಿನ ದಿನ ಅವತ್ತಿನ ದಿನ ಅನ್ನ ಬಿಟ್ಟವರು ಅವರು ಬರೀ ಹಾಲು ಹಣ್ಣಲ್ಲಿ ಜೀವನ ನಡೆಸಿದಂಥವರು ಇವತ್ತಿನ ದಿನ ಊಟವನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ ಬಹಳಷ್ಟು ಜನ ನನಗೆ ಗೊತ್ತಿರ್ತಕ್ಕಂಥ ಬಹಳಷ್ಟು ಸಂತರಿದ್ದಾರೆ ಅಯೋಧ್ಯ ಅವರೆಲ್ಲರ ತಪಸ್ಸು ಸಾವಿರಾರು ಜನದ ಆ ಒಂದು ತಪಸ್ಸಿನ ಫಲವನ್ನ ನಾವು ನೀವೆಲ್ಲರೂ ಕೂಡ ಅನುಭವಿಸ್ತಾ ಇದ್ದೀವಿ ಬರ್ತೀವಿ ಯಾಕೆಂದರೆ ಪ್ರತ್ಯಕ್ಷವಾಗಿ ಆ ಒಂದು ರಾಮ ಮಂದಿರವನ್ನು ನೋಡ್ತಾ ಇದ್ದೀವಿ ಬರ್ತೀನಿ ನಾವು ಕೂಡ ಹೋಗಿದ್ವಿ ಅಲ್ಲಿಗೆ ನಮ್ಮಗೂ ಕೂಡ ಆಮಂತ್ರಣ ಕೊಟ್ಟಿದ್ವಿ ಆ ರಾಮ ಮಂದಿರದ ಒಂದು ಪ್ರತಿಷ್ಠಾಪನೆಗೆ ಹೇರಳಿಕೆ ವರ್ಣಾತೀತ ಆ ವಿಗ್ರಹವನ್ನು ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅಂತ ಅನ್ಸುತ್ತೆ ಅರ್ಚಕಸ್ಯ ಪ್ರಭಾವೇಣ ಶಿಲಾಭವತಿ ಶಂಕರ ಅಂತ ಹೇಳಿದ್ರು ಇಲ್ಲಿ ಪ್ರಧಾನವಾಗಿ ಆ ವೈದಿಕತೆಯ ಅರ್ಚಕರ ಒಂದು ಮಂತ್ರದ ಪ್ರಭಾವದಿಂದ ಆ ಒಂದು ಶಿಲೆ ಅಂತಕ್ಕಂಥದ್ದು ಆ ಭಗವಂತನ ಆಗ್ತಾನೆ ಅಂತ ಅರ್ಥ ಇಲ್ಲಿ ಸಪ್ತ ಮಾತೃಕರಿದ್ದಾರೆ ಆ ಸಪ್ತ ಮಾತೃಕೆಯರು ನೋಡಿದ್ರೆ ಪ್ರತಿಷ್ಠಾಪನೆಗೂ ಮೊದಲು ಅದು ಕೇವಲ ಶಿಲೆ ಮಾತ್ರ ಅದು ಒಳ್ಳೆಯ ಆರ್ಟ್ ಇದೆ ಕಣಪ್ಪ ತುಂಬ ಚೆನ್ನಾಗಿದೆ ಕಣಪ್ಪ ಅಂತ ಹೇಳಬಹುದು ಆದರೆ ಆ ಒಂದು ಅರ್ಚಕನ ಪ್ರಭಾವದಿಂದ ಪ್ರತಿನಿತ್ಯ ಪೂಜೆ ಆರಾಧನೆ ಕೈಂಕರ್ಯಗಳಿಂದ ಅದರಲ್ಲಿ ಶಕ್ತಿಯ ಒಂದು ಆವಿರ್ಭಾವ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಈ ಕಪ್ಪು ಶಿಲೆಯಲ್ಲಿ ನಮ್ಮ ದಕ್ಷಿಣ ಭಾರತದಲ್ಲಿ ನಾವೆಲ್ಲರೂ ಕೂಡ ಆರಾಧನೆ ಮಾಡ್ತಕ್ಕಂಥದ್ದು ಕರಿಕಲ್ಲು ಕಪ್ಪು ಶಿಲೆ ಆ ಕಪ್ಪು ಶಿಲೆಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಾಮರ್ಥ್ಯ ಇದೆ ಏನಪ್ಪ ಅಂತಂದರೆ ಅದು ನಾವು ಹೇಳ್ತಕ್ಕಂಥ ಮಂತ್ರಗಳ ಸಕಾರಾತ್ಮಕವಾಗಿರ್ತಕ್ಕಂಥ ತರಂಗಾಂತರಗಳನ್ನು ಸೆಳ್ಕೊಳ್ತಕ್ಕಂಥದ್ದು ನಂತರ ಅದನ್ನು ಹೊರಹೊಮ್ಮಿಸ್ತಕ್ಕಂಥದ್ದು ಯಾರು ಪ್ರಾರ್ಥನೆ ಮಾಡ್ತಾರೋ ಅವನಿಗೆ ಆಶೀರ್ವಾದ ರೂಪದಲ್ಲಿ ಅವನಿಗೆ ಬಂದು ತಲುಪ್ತಕ್ಕಂಥದ್ದು ಆ ಒಂದು ಶಕ್ತಿ ಕಪ್ಪು ಶಿಲೆಗೆ ಕೃಷ್ಣ ಶಿಲೆಗಿದೆ ಹಾಗೂ ಸ್ಫಟಿಕಕ್ಕೂ ಕೂಡ ಅದೇ ಒಂದು ಶಕ್ತಿ ಇರುತ್ತೆ ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹ ವಿಷ್ಣು ಸಹಸ್ರನಾಮವನ್ನು ಧರ್ಮರಾಯನಿಗೆ ಬೋಧನೆಯನ್ನು ಮಾಡ್ತಾನೆ ಪಂಚಪಾಂಡವರಿಗೆ ಪಂಚಪಾಂಡವರಿಗೆ ಅದನ್ನು ಬೋಧನೆ ಮಾಡಿದ ನಂತರ ಅವನ ಕಾಲ ಮುಗಿಯತ್ತೆ ಉತ್ತರಾಯಣ ಬಂದ ಮೇಲೆ ಅವನ ಶರೀರ ಬಿಡ್ತಾನೆ ಅವನ ಧನ ಸಂಸ್ಕಾರಗಳೆಲ್ಲ ಮುಗಿದ ಮೇಲೆ ಮತ್ತೆ ಕೂತ್ಕೋತಾರೆ ಅಯ್ಯೋ ನಾವು ವಿಷ್ಣು ಸಹಸ್ರನಾಮ ಹೇಳ್ಬಿಟ್ಟ ನನಗೇನು ಗೊತ್ತೇ ಆಗಲಿಲ್ವಲ್ಲ ಅದನ್ನು ನಾವು ನೋಟ್ ಮಾಡ್ಕೊಳ್ಳಿಲ್ವ ಬರ್ಕೊಳ್ಳಿಲ್ವಲ್ಲ ನಾವು ಹೆಂಗೆ ನಾಪಿಸ್ಕೊಳ್ಳೋದು ಅಂತ ಮಾತನಾಡಿದಾಗ ಸಹದೇವ ಅವನ ಕೊರಳಿನಲ್ಲಿ ಸ್ಫಟಿಕದ ಮಾಲೆಯನ್ನು ಹಾಕ್ಕೊಂಡಿರ್ತಾನೆ ಅವಾಗ ಆ ಸ್ಫಟಿಕದ ಮಾಲೆಯಲ್ಲಿ ಆ ವಿಷ್ಣು ಸಹಸ್ರನಾಮದ ಶಬ್ದಗಳು ಅಡಕವಾಗಿದೆ ಅದನ್ನು ಹೊರಗೆ ಈ ರೀತಿ ಮಾಡೋದನ್ನು ತೆಗಿಬೋದು ಅಂತಕ್ಕಂಥದ್ದು ಮಾತನ್ನು ಕೃಷ್ಣ ಪರಮಾತ್ಮ ಹೇಳಿಕೊಟ್ಟು ಆ ಸ್ಫಟಿಕದಿಂದ ಆ ಮತ್ತೆ ಆ ಶಬ್ದಗಳನ್ನು ಹೊರತಂಥ ಫಸ್ಟು ರೆಕಾರ್ಡ್ ಆಗಿರ್ತಕ್ಕಂಥ ಇತಿಹಾಸ ಅಂದರೆ ಆ ಸ್ಫಟಿಕದಿಂದ ಸಹದೇವನ ಮಾಲೆ ವಿಷ್ಣು ಸಹಸ್ರನಾಮ ಇದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಇದು ಅದೇ ಇದನ್ನು ಕಂಚಿ ಪರಮಾಚಾರ್ಯರು ಹೇಳಿದರು ಈ ರೀತಿ ಇದೆ ಅಂತಕ್ಕಂಥವು ಆಗಿರ್ತಕ್ಕಂಥದ್ದು ಅವ್ರ ಇವತ್ತಿನ ಶರೀರದಲ್ಲಿಲ್ಲ ನಡೆದಾಡ್ತಕ್ಕಂಥ ದೈವ ಅಂತ ಹೇಳ್ತೀವಿ ಆದ್ರಿಂದ ಈ ಕರಿಶಿಲೆ ಬಹಳ ಇಷ್ಟು ವಿಶೇಷ ರಾಮಲಲ್ಲನ ವಿಗ್ರಹ ಆಗಕ್ಕೂ ಮೊದಲು ಅದು ಕೇವಲ ಶಿಲೆಯಾಗಿತ್ತು ಆ ಶಿಲೆ ಇವತ್ತಿನ ದಿನ ಆ ಭಗವಂತನ ಆವಿರ್ಭಾವ ಆಗಿದೆ ಅಂತಂದ್ರೆ ಅದಕ್ಕೆ ಒಂದು ವೈದಿಕತೆಯ ಒಂದು ಒಂದು ಟಚ್ ಕೊಟ್ಟಾಗ ವೈದಿಕತೆಯ ಒಂದು ಸಂಪ್ರದಾಯಕ್ಕೆ ಅದನ್ನು ಒಳಪಡಿಸ್ತಾಗ ಅದನ್ನು ಸಂಸ್ಕಾರ ಅಂತ ನಾವು ಹೇಳ್ತೀವಿ ನಮ್ಮಲ್ಲಿ ಅರವತ್ತ್ನಾಲ್ಕು ಸಂಸ್ಕಾರ ಒಂದು ಕಾಲದಲ್ಲಿ ಇತ್ತು ಮನುಷ್ಯ ಹುಟ್ಟಿನಿಂದ ಹಿಡಿದು ಗರ್ಭ ಧಾರಣೆಯಿಂದ ಹಿಡಿದು ಅವನ ಅಂತ್ಯಷ್ಟಿ ತನಕ ಅರವತ್ತ್ನಾಲ್ಕು ಸಂಸ್ಕಾರವನ್ನು ಕೊಡೋದು ಬರ್ತಾ ಬರ್ತಾ ಅದು ಮೂವತ್ತೆರಡು ಆಯಿತು ಬರ್ತಾ ಬರ್ತಾ ಹದಿನಾರು ಷೋಡಶ ಸಂಸ್ಕಾರ ಆಯಿತು ಈಗ ಬರ್ತಾ ಬರ್ತಾ ನಾಲ್ಕೈದು ಮಾತ್ರ ಉಳ್ಕೊಂಡಿದೆ ಒಂದು ಶರೀರ ಬಿಟ್ಟ ಮೇಲೆ ಒಂದು ಹುಟ್ಟದಪ್ಪ ಮಧ್ಯದಲ್ಲಿ ಒಂದು ಸ್ವಲ್ಪ ಯಜ್ಞೋಪವೀತಾ ಇಲ್ಲ ಮದುವೆಗೆ ಇದೊಂದು ನಾಲ್ಕು ಇಳು ಕೂಡ ಉಳಿಸ್ಕೊಂಡಿದ್ದಾರೆ ಇವತ್ತಿನ ದಿನ ಈ ಸಂಸ್ಕಾರ ಏನಕ್ಕೆ ಮಾಡ್ತೀವಿ ಅಂತಂದ್ರೆ ಒಬ್ಬ ಮನುಷ್ಯ ಮನುಷ್ಯನಾಗಬೇಕು ಅಂತಂದರೆ ಸಂಸ್ಕಾರಕ್ಕೆ ಒಳಪಡಬೇಕು ಅಂತ ಹೇಳ್ತಾರೆ ಈಗ ಶಿಲಾಭವತಿ ಶಂಕರ ಅಂತ ಹೇಳ್ತಾರೆ ಆ ಶಿಲೆಯಾಗಿದ್ದಂಥ ಆ ಜಗದಂಬೆಯನ್ನು ಸಪ್ತ ಮಾತೃಕೆಯ ರೂಪದಲ್ಲಿ ಇವುಗಳು ಕೂರಿಸಿದ್ರೆ ಈ ಹಳ್ಳಿನಲ್ಲಿ ಅವಳು ವಿರಾಜಮಾನನಾಗಿದ್ದಾಳೆ ಅಂತಂದರೆ ಅದರ ಹಿಂಭಾಗದಲ್ಲಿ ಮಂತ್ರದ ಒಂದು ಶಕ್ತಿ ಇದೆ ಮಂತ್ರ ಅಂದರೆ ಅದಕ್ಕೆ ಪರಿಪೂರ್ಣವಾಗಿರ್ತಕ್ಕಂಥ ಸಕಾರಾತ್ಮಕಗಳಿಂದ ಕೂಡಿರ್ತಕ್ಕಂಥ ಶಬ್ದದ ತರಂಗಾಂತರಗಳಲ್ಲಿ ನೀವು ಆಡು ಭಾಷೆಯಲ್ಲಿ ಮಂತ್ರ ಹೇಳಲಿಕ್ಕಾಗೋಲ್ಲ ನಡಾನ ಅಥ್ವಾ ಗಣಪತಿ ಮಹಾವಾಮೆ ಅಂತ ಹೇಳೋದಕ್ಕಾಗೋಲ್ಲ ಅದಕ್ಕೆ ಸ್ವರಗಳಿದೆ ಅಡಾನ ಅಂತ್ವಾ ಹೇಳ್ತೀರ ಆ ಸ್ವರ ಹೇಳಿದಾಗ ನಿಮ್ಮಲ್ಲಿ ಪ್ರಾಣದ ವಾಯು ಸಂಚಾಲನೆ ಭಾಳಷ್ಟು ಬೇರೆ ರೀತಿಯಲ್ಲಿ ನಡೆಯುತ್ತೆ ನಿಮ್ಮ ಶರೀರದಲ್ಲಿ ನಿಮ್ಮ ಶರೀರದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿರ್ತಕ್ಕಂಥದ್ದು ಎಲ್ಲ ನಾಡಿಗಳಿಗೂ ಪ್ರಾಣ ಸಂಚಾಲನೆ ಆಗೋದಿಲ್ಲ ಈ ರೀತಿಯಾಗಿ ಮಂತ್ರದ ಉಚ್ಚಾರಣೆಯನ್ನು ಮಾಡಿದಾಗ ಎಲ್ಲ ನಾಡಿಗಳಲ್ಲಿ ವಾಯು ಸಂಚಾರ ಯಾವಾಗ ಆಗತ್ತೆ ಅವಾಗಲೇ ನಿಮ್ಮಲ್ಲಿ ದೈವಿಕತೆ ಉಂಟಾಗಲಿಕ್ಕೆ ಸಾಧ್ಯ ಅದಕ್ಕೋಸ್ಕರ ಆ ಒಂದು ನಾಡಿ ಸಂಚಾರ ಈಗ ಶಾಸ್ತ್ರಿಗಳು ಹೇಳಿದ್ರು ಆ ಶಿವಲಿಂಗವನ್ನು ಮುಟ್ಟಿದ್ರೆ ನಾಡಿಗೆ ಬಡಿತ ನಾವು ಅನುಭವಿಸ್ಬೋದು ಅದನ್ನು ಅಂತ ಅದು ಬರಬೇಕು ಅಂತಂದರೆ ಈ ರೀತಿಯಾಗಿರ್ತಕ್ಕಂಥ ಉತ್ಕೃಷ್ಟ ಸ್ಥಿತಿಯಲ್ಲಿರ್ತಕ್ಕಂಥ ಆ ವೈದಿಕರು ಆ ಒಂದು ಮಂತ್ರೋದ್ಧಾರ ಆ ಸಕಾರಾತ್ಮಕ ಶಕ್ತಿಯನ್ನು ಅದರಲ್ಲಿ ತುಂಬಿರ್ತಕ್ಕಂಥದ್ದು ಅದರಿಂದ ಅಂಥ ಒಂದು ಭವ್ಯವಾಗಿರ್ತಕ್ಕಂಥ ಮಂದಿರ ರಾಮನ ಒಂದು ದೇವಸ್ಥಾನ ಆಗಿದೆ ಅದರಲ್ಲಿ ಭಾಳಷ್ಟು ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು ಆವಿರ್ಭಾವ ಆಗಿರ್ತಕ್ಕಂಥದ್ದು ಕೆಲವು ದಿನಗಳ ಹಿಂದೆ ನಾವು ರಣಹದ್ದು ಅಂತ ಹೇಳ್ತೀವಿ ಅದಕ್ಕೆ ಅಲ್ಲಿ ಉತ್ತರ ಭಾರತದಲ್ಲಿ ಜಟಾಯು ಅಂತ ಹೇಳ್ತಾರೆ ಮೊದಲೆಲ್ಲ ನಾವು ಚಿಕ್ಕ ಹುಡುಗರಿದ್ದಾಗ ಮೈಸೂರು ಶ್ರೀರಂಗಪಟ್ಟಣದ ಹತ್ರ ರಣಹದ್ದುಗಳನ್ನು ನಾವು ನೋಡ್ತಾ ಇದ್ವಿ ರೋಡಲ್ಲಿ ಹಾರಾಡೋದು ಕೆಳಗಡೆ ಬಂದು ಇಳಿಯೋದು ಈಗೆಲ್ಲ ಕಾಣಿಸೋದೇ ಇಲ್ಲ ಆದರೆ ಈ ರಾಮಂದ್ರ ಆಗಕ್ಕೂ ಮೊದಲು ಒಂದು ಹದಿನೈದು ಇಪ್ಪತ್ತು ದಿನಕ್ಕೂ ಮೊದಲು ಅದು ಸುತ್ತ ರಣಹದ್ದುಗಳು ಬಂದಾನೆ ಜಟಾಯುವಿನ ಒಂದು ಸಂಚಾರ ಆಯಿತು ಅಂತಕ್ಕಂಥ ಅಲ್ಲಿಲ್ಲ ಜನ ಹೇಳ್ತಾರೆ ಅದರ ಭಾಳಷ್ಟು ವಿಡಿಯೋ ಕೂಡ ವಾಟ್ಸಪ್ಪಲ್ಲಿ ಬಂದಿದೆ ಪ್ರತ್ಯಕ್ಷವಾಗಿ ನಾವು ಪ್ರತಿಷ್ಠಾಪನೆ ಸಮಯದಲ್ಲಿ ನಾವು ಕಣ್ಣಾರ ನೋಡಿದ್ವಿ ಆ ದೇವಸ್ಥಾನದ ಮೇಲೆ ಗರುಡ ಬಂದು ಸುತ್ತುತ್ತಾ ಇದ್ದಿದ್ದು ನಾವೇ ಕಣ್ಣಾರ ನೋಡಿದ್ವಿ ಸಾವಿರಾರು ಜನ ಸಾವಿರಾರು ಸಾಧು ಸತ್ರು ಕೂಡ ಅದಕ್ಕೆ ಪ್ರತ್ಯಕ್ಷ ದರ್ಶಿಗಳಾಗಿದ್ವಿ ಬಹಳಷ್ಟು ಸುಂದರವಾಗಿರ್ತಕ್ಕಂಥ ಒಂದು ರಾಮನ ವಿಗ್ರಹ ಅದಕ್ಕೆ ತಕ್ಕಂತೆ ಆ ಒಂದು ರಾಮನ ಒಂದು ಅರಮನೆಯಂತೂ ನಾವಂತೂ ನೋಡಿಲ್ಲ ಅವನು ಅವನಿಗೆ ಆ ಭವ್ಯ ಮಂದಿರವನ್ನು ನೋಡ್ತಾ ಇದ್ರೆ ಆ ಕೆತ್ತನೆ ಕೆಲಸವನ್ನು ನೋಡ್ತಾನೆ ಇರೋಣ ಅಂತ ಅನ್ಸುತ್ತೆ ಅಷ್ಟು ಭವ್ಯವಾಗಿದೆ ಜೊತೆಗೆ ಬಂದಿರತಕ್ಕಂಥ ಪ್ರತಿಯೊಬ್ಬ ಸಾಧು ಸಂತರಿಗೂ ಕೂಡ ಬಹಳಷ್ಟು ಎಲ್ಲರಿಗೂ ಕೂಡ ಒಳ್ಳೆಯ ವ್ಯವಸ್ಥೆನೂ ಕೂಡ ಆ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಆ ಟ್ರಸ್ಟಿನ ವತಿಯಿಂದ ನಡೆದಿತ್ತು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಇಲ್ಲಿ ನಿಮ್ಮಲ್ಲೂ ಬಹಳಷ್ಟು ಜನ ಕರಸವೇಗೆ ಯಾರಾದರೂ ಹೋಗಿದ್ರೆ ಆಶ್ಚರ್ಯ ಏನೂ ಇಲ್ಲ ನೀವೆಲ್ಲರೂ ಕೂಡ ಏನು ಪರಿಶ್ರಮ ಪಟ್ಟಿದ್ದೀರ ಅದರ ಫಲ ಇವತ್ತಿನ ದಿನ ನಿಂತ್ಕೊಂಡಿದೆ ಏನಕ್ಕೆ ಈ ಮಾತು ಹೇಳಿದೆ ಅಂದರೆ ಚಿಕ್ಕದಾದಂಥ ಈ ನಿಮ್ಮ ದೇವಸ್ಥಾನ ಇವತ್ತಿನ ದಿನ ಈ ಭವ್ಯವಾಗ ಆಗಬೇಕು ಅಂತಿದ್ರೆ ಜಾತಿ ಮತಗಳಿಂದ ಹೊರಗಡೆ ಬಂದಿದ್ದಕ್ಕೆ ಈ ಭವ್ಯವಾಗಿರ್ತಕ್ಕಂಥ ಮಂದಿರ ನಿಂತದ್ದು ಹೌದಾ ಜನ್ಮನಾ ಜಾಯತೇ ಶುಗ್ರಹ ಕರ್ಮಣಾ ಜಾಯತೆ ದ್ವಿಜ ಅಂತ ಹೇಳ್ತಾರೆ ಜೊತೆಗೆ ಭಗವಂತ ತನ್ನ ಗೀತೆಯಲ್ಲಿ ಚಾತುರ್ವರ್ಣ್ಯಮಯ ಸೃಷ್ಟ ಗುಣಕರ್ಮ ವಿಭಾಗಶಃ ಅಂದ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಹುಟ್ಟಬೇಕಾದ್ರೆ ಯಾವ ಜಾತಿನೂ ಇರೋದಿಲ್ಲ ಅವನಿಗೆ ಅದರಿಂದ ಅನುಶುಗ್ರ ಅಂತಕ್ಕಂಥ ಒಂದು ಶಬ್ದವನ್ನು ಉಪಯೋಗಿಸಿದಾರಷ್ಟೇ ಚ ನಾಲ್ಕು ವರ್ಣಗಳು ಇಲ್ಲದೆ ಅವನು ಅವನು ಹುಡ್ತಾನ ಬೆಳೀತಾ ಬೆಳೀತ ಅವನ ಕರ್ಮದ ಆಧಾರದ ಮೇಲೆ ಅವನಿಗೆ ಜಾತಿಯ ನಿರ್ಣಯ ಆಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ ಅದನ್ನೇ ಭಗವಂತ ಚಾತುರ್ವರ್ಣಿ ಮಯ ಸೃಷ್ಟವಾಗ ನನ್ನಿಂದ ಈ ನಾಲ್ಕು ವರ್ಣಗಳು ಶುರುವಾಗಿದ್ದು ನನ್ನಿಂದನೇ ಆದರೆ ಅವರವರ ಗುಣಕರ್ಮದ ಆಧಾರದ ಮೇಲೆ ಅಂತಂದು ಇದನ್ನು ಪರೀಕ್ಷೆ ಮಾಡಲಿಕ್ಕೆ ವಿಶ್ವಾಮಿತ್ರ ಹತ್ತು ಜನರನ್ನು ದತ್ತು ತೆಗೆದುಕೊಳ್ತಾನೆ ಇತರರನ್ನು ಅವರಿಗೆ ಯಾಕೆಂದ್ರೆ ಗಾಯತ್ರಿ ಮಂತ್ರವನ್ನು ತೆಗೆದುಕೊಂಡಿದೆ ವಿಶ್ವಾಮಿತ್ರ ಅವನೇ ವಿಶ್ವಾಮಿತ್ರ ಋಷಿನೇ ಗಾಯತ್ರಿಗೆ ಆ ಏನು ಬಹುತ್ಸವ ಅಂತ ಏನು ಹೇಳ್ತೀವಿ ಅದನ್ನು ತೆಗೆದುಕೊಂಡ್ಬಂದವನು ವಿಶ್ವಾಮಂತ್ರ ಸಪ್ತ ಋಷಿಗಳಲ್ಲಿ ಹೋಗುವ ಆ ಗಾಯತ್ರಿ ಮಂತ್ರದ ಉಪದೇಶವನ್ನು ಮಾಡಿ ಹತ್ತು ಜನಕ್ಕೆ ಮಾಡಿಬಿಟ್ಟು ಅವ್ರಿಗೆ ಇಲ್ಲಿ ಪುರಸ್ಕರಣೆಯನ್ನು ಮಾಡಿಸ್ತಾನೆ ನಂತರ ಅವರು ದೊಡ್ಡ ಒಂದು ಯಾಗ ನಡೀತಾ ಇರುತ್ತೆ ವಸಿಷ್ಠಾದಿ ಮುನಿಗಳು ದೊಡ್ಡ ಯಾಗವನ್ನು ನಡೆಸ್ತಾ ಇರ್ತಾರೆ ಆ ಯಾಗಕ್ಕೆ ಈ ಹತ್ತು ಜನ ಋಷಿಗಳು ಪ್ರವೇಶ ಮಾಡ್ತಾರೆ ಅವ್ರುಗಳಿಗೆ ಗೊತ್ತಿರುತ್ತೆ ಇವರು ಇತರರು ಅಂತ ಅವ್ರನ್ನ ಏನು ಪೂರ್ಣ ಕುಂಭ ಇಟ್ಟು ಬರಮಾಡ್ಕೊಳಲ್ಲ ಅವಾಗ ಅವರು ನಗ್ಪಟ್ಟು ಹಿಂದಿರಿತಿದ್ದಂಗೆ ಯಜ್ಞ ಕುಂಡದಲ್ಲಿ ಅಗ್ನಿ ಹೊರಡಪ್ಪ ಅವಾಗ ಅಗ್ನಿದೇವನನ್ನು ಪ್ರತ್ಯಕ್ಷ ಮಾಡಿದಾಗ ಸಾಕ್ಷಾತ್ ಆ ಅಂತ ಉತ್ಕೃಷ್ಟವಾಗಿರ್ತಕ್ಕಂಥ ಬ್ರಾಹ್ಮಣನಲ್ಲಿ ತಿರಸ್ಕಾರ ಮಾಡಿರೋದನ್ನ ನಾನು ಇಲ್ಲಿ ಇರೋದಿಲ್ಲ ಅಂತ ಹೇಳ್ತಾನೆ ಮತ್ತೆ ಅವ್ರನ್ನ ಕರೆದು ಕುಂಭ ಮಾಡಿ ಅವರ ಪಾದ ಪೂಜೆಯನ್ನು ಮಾಡಿದ ನಂತರ ಇಲ್ಲಿ ಅಗ್ನಿ ಪ್ರಜ್ವಲಿತವಾಗುತ್ತೆ ಇದು ನಾವು ಇದು ನಾವು ಪುರಾಣಗಳಲ್ಲಿ ನೋಡ್ತಕ್ಕಂಥ ಕಥೆಗಳಿದೆ ಅಲ್ಲಿ ಅದರಿಂದ ಇಲ್ಲಿ ನಾನು ನಂದು ಅಂತಕ್ಕಂಥ ಭಾವನೆಯನ್ನ ಬಿಟ್ಟರೆ ನಾನು ಉತ್ಕೃಷ್ಟಕ್ಕೆ ಮಾತ್ರ ಹೋಗಲಿಕ್ಕೆ ಸಾಧ್ಯ ಆ ಉತ್ಕೃಷ್ಟತೆ ಅಂತಕ್ಕಂಥದ್ದು ಏನಿದೆ ಅದನ್ನೇ ಬ್ರಹ್ಮ ಬ್ರಾಹ್ಮಣ ಅಂತ ಹೇಳ್ತೀವಿ ಅದನ್ನೇ ಬ್ರಹ್ಮಜ್ಞಾನ ಅಂತ ಹೇಳ್ತೀವಿ ಅದನ್ನೇ ಸಾಕ್ಷಾತ್ ಈಶ್ವರ ಅಂತ ಹೇಳ್ತೀವಿ ಎಲ್ಲರೂ ಕೂಡ ಹುಟ್ಟಿನಿಂದ ಯಾವುದೂ ಜಾತಿ ಇಲ್ಲೇ ಇರತಕ್ಕಂಥ ಹುಟ್ಟವರು ನಂತರದಲ್ಲಿ ಅವನ ಯೋಚನಾ ಲಹರಿಯ ಆಧಾರದ ಮೇಲೆ ಅವನವನು ಆ ಆ ವರ್ಣವನ್ನು ಅವನನ್ನು ಚೂಸ್ ಮಾಡ್ಕೊಂಡು ಹೋಗ್ತಾನೆ ಇಲ್ಲಿ ನಿಮ್ಮ ಗುಡಿಪಲ್ಲಿಯಲ್ಲಿ ಎಲ್ಲರೂ ನಾನು ನಂದು ಅನ್ನೋದನ್ನು ಬಿಟ್ಟು ಎಲ್ಲರೂ ಕೈ ಜೋಡಿಸಿದ್ದಕ್ಕೆ ಇವತ್ತಿನ ಬಹಳಷ್ಟು ಸುಂದರವಾಗಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಮಂದಿರ ಆಗಿದೆ ನಿಮ್ಮೆಲ್ಲರಿಗೂ ಕೂಡ ಆ ಜಗದಂದೆಯ ಕೃಪಾದಿಷ್ಟು ನಿರಂತರವಾಗಿರಲಿ ಈಗೇನು ಮಾಡಿದಿರ ಗೋಪುರವನ್ನು ಕಟ್ತಾ ಇದ್ದೀರ ನೋಡದೆ ಮುಂದೆ ಬರ್ತಕ್ಕಂಥ ಒಂದು ರಾಜಗೋಪುರವನ್ನು ಕಟ್ಟಲಿ ನಿರಂತರ ನಿಮ್ಮ ಹಳ್ಳಿನಲ್ಲಿ ಅನ್ನದಾನ ನಡೀಲಿ ಇಲ್ಲಿ ನೀವೆಲ್ಲರೂ ಕೂಡ ಅಭಿವೃದ್ಧಿಯನ್ನು ಹೊಂದಲಿ ಅಂತ ಹೇಳ್ತಾ ನನ್ನನ್ನು ಕರೆಸಿ ಇಲ್ಲಿ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ವಿಶೇಷವಾಗಿ ನಮ್ಮ ಮುರಳಿಯವರಿಗೂ ಎಲ್ಲರಿಗೂ ಕೂಡ ಮನಪೂರ್ವಕವಾಗಿ ಹರಿಸ್ತಾ ಹೆಚ್ಚು ಹೆಚ್ಚಾಗಿ ಅಭಿವೃದ್ಧಿಯನ್ನು ಹೊಂದಲಿ ಈ ಗ್ರಾಮ ಅಂತ ಹೇಳ್ತಾ